ಹಾಯ್ ಎಲ್ಲರಿಗೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಾನಿವತ್ತು ಮಾಂಗಲ್ಯ ಚೈನ್ ತಗೊಂಬಂದಿದ್ದೀನಿ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ಕ್ಯಾಶ್ ಆನ್ ಡೆಲಿವರಿಲಿ ಐವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಆನ್ಲೈನ್ ಪೇಮೆಂಟಲ್ಲಿ ಫ್ರೀ ಶಿಪ್ಪಿಂಗ್ ಇರುತ್ತೆ. All over Karnataka free shipping ಇರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇವಾಗ ನೋಡಿ, ಇದು ಒನ್ ಇಯರ್ ವಾರಂಟಿ ಸಹ ಇರುತ್ತೆ. ಇದು ಚೈನು, ಮಾಂಗಲ್ಯ ಚೈನು ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನೋಡಿ ಹಿಂದೆಗಡೆ ಅಷ್ಟೇ ಗೋಲ್ಡ್ಗೆ ಲಾಕ್ ಬಂದಂಗೆ ಇದು ಲಾಕ್ ಬಂದಿದೆ ನೋಡಿ. ಇದು ಮಧ್ಯದಲ್ಲಿ ಗುಂಡು ಬಂದಿದೆ ನೋಡಿ. ಇದು ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ. ಇದು ಟೈರ್ ಡಿಸೈನ್ಸ್ ಅಲ್ಲ ಇದು ನೋಡಿ, ಇದು ಒಂಥರ ಟೈರ್ ಡಿಸೈನ್ಸಲ್ಲೇ ಬೇರೆ ಇದೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನಿಮಗೆ. ಇದು ಬಂದು ನೆಕ್ಸ್ಟು ಡಿಸೈನು ಎಷ್ಟು ಚೆನ್ನಾಗಿದೆ ಅಂದರೆ, ಇದು ರಾಣಿ ಗೋಲ್ಡು ಮಾಂಗಲ್ಯ ಚೈನು ತುಂಬಾ ಚೆನ್ನಾಗಿದೆ ಇದು ನೋಡಿ. ಕ್ವಾಲಿಟಿ ಮಾತ್ರ ರಾಣಿ ಗೋಲ್ಡಲ್ಲಿ ತುಂಬಾ ಚೆನ್ನಾಗಿರುತ್ತೆ ಇದು ನೋಡಿ. ನೋಡಿ ಇದು ಫುಲ್ಲು ಕರಿಮಣಿ ಬರುತ್ತೆ ನೋಡಿ. ಕರಿಮಣಿಗೆ ಒಂದೊಂದು ಕ್ಯಾಪ್ ಬರುತ್ತೆ ನೋಡಿ. ತುಂಬಾ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಹತ್ತರಿಂದ ತೋರಿಸ್ತೀನಿ ನೋಡಿ ನಿಮಗೆ. ನೆಕ್ಸ್ಟ್ ಡಿಸೈನ್ಸ್ ತೋರಿಸ್ತೀನಿ. ಇದು ಅಷ್ಟೇ ಒನ್ ಇಯರ್ ವಾರಂಟಿ ಸಹ ಇರುತ್ತೆ ಇದಕ್ಕೂ. ಇದು ಬಂದು ನೆಕ್ಸ್ಟ್ ಡಿಸೈನು ನೋಡಿ, ಇದೆಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂದರೆ ತುಂಬಾ ಚೆನ್ನಾಗಿದೆ. ಸೇಮ್ ಡಿಟ್ಟೋ ಗೋಲ್ಡಲ್ಲಿ ಯಾವ ಥರ ಇದೆಯೋ ಅದೇ ಥರನೇ ಇದೆ ಫಿನಿಶಿಂಗ್ದಷ್ಟೇ, ತುಂಬಾ ಚೆನ್ನಾಗಿದೆ ಇದು. ಇದು ತರ್ಟಿ ಇಂಚಸ್ ಲೆಂತ್ ಬಂದು ತರ್ಟಿ ಇಂಚಸ್ ಇರುತ್ತೆ. ಟ್ವೆಂಟಿ ಸಿಕ್ಸ್ ಸಿಗುತ್ತೆ, ಟ್ವೆಂಟಿ ಏಯ್ಟು ಬೇಕು ಅಂದರೆ ಟ್ವೆಂಟಿ ಫೋರ್ ಹೇಳಿದ್ರೆ ಮಾತ್ರ ಸಿಗುತ್ತೆ. ಜಾಸ್ತಿ ನಮ್ಮ ಹತ್ರ thirty inches, twenty six, twenty eight ಮೂರು ಸೈಜಲ್ಲಿ ಸಿಗುತ್ತೆ ನೋಡಿರಿ. ಇದು ಮಾತ್ರ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ವೈಸ್ ಮಾತ್ರ ನೋಡಿ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ.
ಇದು ಬಂದು ನೆಕ್ಸ್ಟ್ ಡಿಸೈನು. ಇದು ಅಷ್ಟೇ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ಇದಕ್ಕಷ್ಟೇ ಹಿಂದೆಗಡೆ ಲಾಕ್ ಬಂದಿದೆ. ನಾನು ತೋರಿಸೋದು ಈ ಚೈನೆಲ್ಲ ಅಷ್ಟೇ ಒನ್ ಇಯರ್ ವಾರಂಟಿ ಸಹ ಇರುತ್ತೆ ಇದಕ್ಕೆಲ್ಲ. ಏನೇ ಇದಾದ್ರೂ ನಮಗೆ ರಿಟರ್ನು ವಾಪಸ್ ಕೊಡ್ಬೋದು, ಎಕ್ಸ್ಚೇಂಜ್ ಇರುತ್ತೆ ಚೈನ್ಗೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.